ಎಮ್ಮೆ ಮತ್ತು ಚಿಟ್ಟೆಯ ಒಂದು ಕತೆ. ಒಂದು ಹಳ್ಳಿಯಲ್ಲಿ ಒಂದು ಎಮ್ಮೆ ಮತ್ತು ಚಿಕ್ಕ ಚಿಟ್ಟೆ ಸ್ನೇಹಿತರಾಗಿದ್ದರು. ಒಂದು ದಿನ ಭಾರೀ ಮಳೆ ಬಂತು. ಹಳ್ಳಿಯೆಲ್ಲ ನೀರಿನಿಂದ ತುಂಬಿತ್ತು. ಚಿಟ್ಟೆ ನೀರಿನಲ್ಲಿ ಬಿದ್ದು, "ಓ ಎಮ್ಮೆರಾಯ, ನನ್ನನ್ನು ಉಳಿಸು" ಎಂದು ಕೂಗಿತು. ಎಮ್ಮೆ ತಕ್ಷಣ ತನ್ನ ಕೊಂಬುಗಳಿಂದ ಚಿಟ್ಟೆಯನ್ನು ಎತ್ತಿ ಮರದ ಎಲೆಯ ಮೇಲೆ ಇಟ್ಟಿತು. ಚಿಟ್ಟೆ ಬಚಾವಾಯಿತು. ಅದು ತುಂಬಾ ಖುಷಿಪಟ್ಟು, "ಧನ್ಯವಾದಗಳು ಎಮ್ಮೆರಾಯ, ನಿನಗೆ ಯಾವಾಗಲಾದರೂ ಸಹಾಯ ಬೇಕಾದರೆ ನಾನಿದ್ದೀನಿ" ಎಂದಿತು. ಕೆಲವು ದಿನಗಳ ನಂತರ ಒಬ್ಬ ಬೇಟೆಗಾರ ಎಮ್ಮೆಯನ್ನು ನೋಡಿದ. ಬಾಣವನ್ನು ಹಾರಿಸಲು ತಯಾರಾದ. ಆಗ ಚಿಟ್ಟೆ ಹಾರಿಕೊಂಡು ಬೇಟೆಗಾರನ ಕಿವಿಗೆ ಬಿದ್ದು ಕಚ್ಚಿತು. ಬೇಟೆಗಾರ ಅಯ್ಯೋ ಎಂದು ಕೂಗಿ ಬಾಣವನ್ನು ಬಿಟ್ಟು ಓಡಿ ಹೋದ. ಎಮ್ಮೆ ಬಚಾವಾಯಿತು. ಇದರಿಂದ ನಮಗೆ ತಿಳಿಯುವ ನೀತಿ ಏನೆಂದರೆ, ಸಹಾಯ ಮಾಡಿದರೆ ಸಹಾಯ ಮರಳಿ ಬರುತ್ತದೆ.